Prajabala ನ್ಯೂಸ್ಗೆ ಸ್ವಾಗತ.
ಹೊಸಕೋಟೆ ಹತ್ತು ವರ್ಷದ ನಂತರ ಕಾಂಗ್ರೆಸ್ ತೆಕ್ಕೆಗೆ ಹೊಸಕೋಟೆ the town cooperative bank. ಕಳೆದ ಹತ್ತು ವರ್ಷಗಳಿಂದ ಬಿಜೆಪಿ ವಶದಲ್ಲಿದ್ದ ನಗರದ the town cooperative bank ಈಗ ಕಾಂಗ್ರೆಸ್ ತೆಕ್ಕೆಗೆ ಬಂದಿದ್ದು ಸಂತಸದ ವಿಷಯ ಎಂದು ಹೊಸಕೋಟೆ ನಗರದ ಕಾಂಗ್ರೆಸ್ ಮುಖಂಡರಾದ ಬಿವಿ ಬೈರೇಗೌಡ ತಿಳಿಸಿದ್ದಾರೆ. ಶಾಸಕ ಶರತ್ ಬಚ್ಚೇಗೌಡರ ಮುಖಂಡತ್ವದಲ್ಲಿ ಇತ್ತೀಚೆಗೆ ನಡೆದ the town cooperative bank ಆಡಳಿತ ಮಂಡಳಿ ಕಾಂಗ್ರೆಸ್ ತೆಕ್ಕೆಗೆ ಬಂದಿದೆ. ಕಳೆದ ಹತ್ತು ತಿಂಗಳ ಹಿಂದೆ ನಡೆದ ಬ್ಯಾಂಕ್ ಆಡಳಿತ ಮಂಡಳಿಯ ಸದಸ್ಯರ ಚುನಾವಣೆಯಲ್ಲಿ ಫಲಿತಾಂಶ ಕಾರಣಾಂತರಗಳಿಂದ ತಡವಾಗಿದ್ದು, ಈಗ ಕೋರ್ಟ್ ಆದೇಶದ ಮೇರೆಗೆ ಫಲಿತಾಂಶ ಘೋಷಣೆಯಾಗಿದ್ದು, ಕಾಂಗ್ರೆಸ್ ಬೆಂಬಲಿತ ಎಂಟು ಅಭ್ಯರ್ಥಿಗಳು ಜಯಗಳಿದ್ದು, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಐದು ಸದಸ್ಯರು ಜಯಗಳಿಸಿದ್ದಾರೆ ಎಂದು ಚುನಾವಣೆ ಅಧಿಕಾರಿಗಳು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡ ಬಿವಿ ಬೈರೇಗೌಡ ಅವರು, ಸತತವಾಗಿ ಹತ್ತು ವರ್ಷಗಳ ಬಿಜೆಪಿ ಆಡಳಿತದಲ್ಲಿ ಇದ್ದ the town cooperative bank ಈಗ ಕಾಂಗ್ರೆಸ್ ತೆಕ್ಕೆಗೆ ಬಂದಿದೆ. ಮುಂದಿನ ಅವಧಿಗೆ ಉತ್ತಮ ಆಡಳಿತ ನಡೆಸಿ ಎಲ್ಲಾ ಸದಸ್ಯರು ಬ್ಯಾಂಕ್ ಲಾಭದತ್ತ ಕೊಂಡೊಯ್ಯಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಎಲ್ಲ ಷೇರುದಾರರು ನಮ್ಮ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಮತ್ತು ನಮ್ಮ ಟೌನಿನ ಮುಖಂಡರಾದಂಥ ಬೈರೇಗೌಡರ ನೇತೃತ್ವದಲ್ಲಿ ಇವತ್ತು ಬಹುಮತವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ಸದಸ್ಯರು ಮತ್ತು ನಮ್ಮ ಪಕ್ಷದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದು ಪ್ರತಿಫಲ. ಎಲ್ರಿಗೂ ಸಹ ಓಟ್ ಹಾಕಿದಂಥ ಎಲ್ಲ ಷೇರುದಾರರಿಗೆ ನಾನು ಹೃದಯಪೂರ್ವಕ ಅಭಿನಂದನೆ.
ಎಲ್ಲ ಷೇರುದಾರರಿಗೂ ಈ ದಿನ ನಾನು ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಏಕೆಂದರೆ ನಮ್ಮ ಭೈರಣ್ಣವರು ಹೇಳ್ದಂಗೆ ಈ ಮೊದಲಿಗೆ ನಮ್ಮ ಸ ಹಿರಿಯರಾದ ಬಿ ಎನ್ ಬಚ್ಚೇಗೌಡರು ಹಾಗೂ ನಮ್ಮ ಶರತ್ ಬಚ್ಚೇಗೌಡರು, ಶಾಸಕರಾದ ಶರತ್ ಬಚ್ಚೇಗೌಡರು ಮತ್ತು ನಮ್ಮ ಬೈರೇಗೌಡರ ಶ್ರಮವಾದ ಕಠಿಣವಾದ ಶ್ರಮಕ್ಕೆ ಫಲ ಸಿಕ್ಕಿದೆ ಇವತ್ತು. ಇವತ್ತು ಸಿಕ್ಕಿದೆ ಅಂದರೆ ನಮ್ಮ ಷೇರುದಾರರು ನಮ್ಮ ಕೈ ಬಿಟ್ಟಿಲ್ಲ. ನಾವು ಅವ್ರು ಏನೇ ಮಾಡಿ ಹತ್ತು ವರ್ಷ ಅವರು ಕಪಿಮುಷ್ಟಲ್ಲಿ ಇಟ್ಕೊಂಡಿದ್ರು ನಮಗೆ ಷೇರುದಾರರು ನಮ್ಮನ್ನು ಗುರುತಿಸಿ ನಮಗೆ ಇವತ್ತು ಬೋರ್ಡು ಎಂಟು ಮತ್ತು ಐದರ ಅಂತರದಲ್ಲಿ ಬಹುಮತ ನಮಗೆ ಸಾಬೀತು ಮಾಡಿಕೊಟ್ಟಿದ್ದಾರೆ. ಷೇರುದಾರರಿಗೆಲ್ಲೂ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಕ್ಯಾಂಡಿಡೇಟ್ಸ್ ಆಗಿದ್ದವರು, ನಮ್ಮ ಕಾರ್ಯಕರ್ತರು ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿ ಈ ಸಾಧನೆಯನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ಷೇರುದಾರರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ನಾನು ಈ ಮುಖ ಮೂಲಕ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಶಾಸಕ ಶಾಸಕರಾದ ಶರತ್ ಬಚ್ಚೇಗೌಡರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಆಶಯದಲ್ಲಿ ಈ ಹತ್ತು ವರ್ಷದ ಹಿಂದೆ ಕಳ್ಕೊಂಡಿರೋ ಬೋರ್ಡನ್ನು ಟೌನ್ ಮುನ್ಸ್ ಟೌನ್ ಬ್ಯಾಂಕನ್ನು ಈಗ ಶಾಸಕರ ನಾಯಕತ್ವದಲ್ಲಿ ನಾವು ಪಡೆದಿದ್ದೇವೆ. ಎಂಟು ಐದು ಸೀಟಲ್ಲಿ ಬಂದಿದೆ. ಹತ್ತು ವರ್ಷದ ಹಿಂದೆನೂ ನಮ್ಮ ಕೈಯಲ್ಲೇ ಇತ್ತು ಅದು. ನಮ್ಮ ತಪ್ಪಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಹೋದ ಐದು ವರ್ಷ ಫುಲ್ ಕ್ಲಿಯರ್ ಅಂದಿದ್ದು ಕೋರ್ಟ್ ಓಟ್ ತಂದು, ಅವಾಗೂ ಬ್ಯಾಂಕ್ ಓಟ್ ಎಣ್ಸಿದ್ದಿದ್ರೆ ನಮ್ಮ ಕೈಯಲ್ಲೇ ಬಾಡಿ ಇತ್ತು. ಇವಾಗ ಏನು ಬ್ಯಾಂಕ್ ಓಟು ನೈಜವಾದ ಓಟು, ಷೇರ್ದಾರರು ಕೆಲಸ ಮಾಡಿ ಓಟ್ ಹಾಕಿರೋ ಓಟೊಳೆ ನಮ್ಮಲ್ಲಿ ಎಂಟು ಜನನೂ ಗೆದ್ದಿದ್ದೀರಿ. ನಾವು ಟೌನ್ ಜನತೆಗೆ ಮತ್ತು ನಮ್ಮ ನಾಯಕರುಗಳಿಗೆ, ಕಾರ್ಯಕರ್ತರಿಗೆಲ್ಲ ಹೊಂದಿಸಿ ನಮ್ಮ ಮಾತು ಮುಗಿಸ್ತೇವೆ.
ಗೆದ್ದಿರೋರ್ಗೆ ಏನು ಹೇಳ್ತೀರಾ?
ಏನು ಹಿಂದೆ ನಾವೇ ಮಾಡಿದ್ದಿದ್ದು ಯೋಜನೆಗಳು, ಈಗ ಟೌನು ಇದು ಪರಿಸ್ಥಿತಿ ನೋಡಿ ಜಂಟಿ ಲೋನ್ ಏನಾನ ಮಾಡೋಕ್ಕಾಗುತ್ತಾ ಅಂತ ನಮ್ಮ ಬಾಡಿ ಪ್ರಯತ್ನ ಪಟ್ಟು ಮಾಡೋಕ್ಕೆ ಪ್ರಯತ್ನ ಪಡ್ತದೆ. ಅದು ಅದೊಂದು ಹಿಂದೆ ಏನು ಕಾರ್ಯಕ್ರಮಗಳಿತ್ತಲ್ಲ ಅದೆಲ್ಲ ಹಿಂದೆ ನಮ್ಮ ಬಾಡಿನೇ ಮಾಡಿದ್ದಿದ್ದು. ಅದೇ ಡೆತ್ ಫಂಡ್ ರೈಸ್ ಮಾಡ್ತಾರೆ ಮಾಡಿ ಮತ್ತು ಜ ಜಂಟಿ ಲೋನ್ ಐತಲ್ಲ ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀರಿ ಹಂಡ್ರೆಡ್ ಪರ್ಸೆಂಟ್.
ಫಂಡ್ ರೈಸ್ ಮಾಡಿ.
ಹ್ಞೂ.